ನೆಲಗಡಲೆ ಇದು ನಾವು ಕೆಲವೊಮ್ಮೆ ಈ ರೀತಿ ಇದು ತರುದು, ಇದನ್ನು ಓಪನ್ ಮಾಡಿ ತಿನ್ಲಿಕ್ಕೆ ಕಷ್ಟ. ಅಂದ್ರೆ ಇದು ತೆಗಿಲಿಕ್ಕೂ ಸಹ ಆಗುದಿಲ್ಲ.
ಹೌದು, ತುಂಬ ರೇಟ್ ಆಗ್ತದೆ ಅಂತ.
ಮತ್ತೆ ಇದು ನೆಲಕಡಲೆ ಜಾಸ್ತಿ ಅಂದ್ರೆ ಪಿತ್ತ ಅಲ್ಲ,
ಪಿತ್ತ ಜಾಸ್ತಿ ಅಂದ್ರೆ ತಲೆ ತಿರುಗ್ತದೆ.
ಇದು ಗೋಡಂಬಿ ಅದೆಲ್ಲ ಸೇಮ್ ಕ್ಯಾಟಗರಿ. ಅಂದ್ರೆ ಇದನ್ನು ಜಾಸ್ತಿ ತಿನ್ಲಿಕ್ಕೆ ಗೊತ್ತಿಲ್ಲ, ಟೇಸ್ಟ್ ಉಂಟು.
ತಿನ್ಲಿಕ್ಕೆ ಜಾಸ್ತಿ ಈಗ ಮಾಡು ಗುದ್ದು ಬೇಕು ಕೈಯಲ್ಲಿ.
ಕಟ್ಟು
ಚಟ್ನಿ ಹಾಕಿ.
ತಿನ್ಲಿಕ್ಕೆ ಭಾರಿ ಟೇಸ್ಟ್, ಆದ್ರೆ ಜಾಸ್ತಿ ತಿಂದ್ರೆ ಗರಗರನೆ ಮತ್ತೆ ಸ್ಟಾರ್ಟ್ ಆಗ್ತದೆ. ಗರನೆ ಗರ ಗರನೆ ಅಂತ ಹೇಳ್ಬೇಕಾದಿತ್ತು ಮತ್ತೆ.
ನೋಡಿ, ನಾವು ಕಾಣಿಲೆ ತಂದದ್ದು, ನಮ್ಮ ಮನೆಯಲ್ಲಿ ಆಗ್ಲಿಲ್ಲ, ಹಾಗೆ ನಾವು ರೇಟ್ ಕೊಟ್ಟು ತಂದದ್ದು. ಇದು ಅಲ್ಲಿ ಮಾರ್ಕೊಂಡಿದ್ರಂತೆ ರೋಡ್ ಸೈಡ್ ಅಲ್ಲಿ, ಅದನ್ನು ತಂದದ್ದು ಎರಡು. ತುಂಬಾ ರೇಟ್ ಮಾತ್ರ ಭಯಂಕರ ಉಂಟು ಈಗ ಇದಕ್ಕೆ. ಈ ಕಾಯಿಲೆ ಎಲ್ಲಿ ಸಿಗುದಿಲ್ಲ ಈಗ.
ರೇಟ್ ಜಾಸ್ತಿ, ಯಾರೋ ಚಿಕ್ಕ ಇರುವಾಗ್ಲೇ ತೆಗೆದು ತಂದು ಸೇಲ್ ಮಾಡಿದ್ದಾರೆ.
ಚಿಕ್ಕ ಸಪೂರ ಇರುವಾಗ ತೆಗ್ದಾರೆ. ಇಷ್ಟು ತುಂಡು ಮಾಡಿ ತೆಗೆದು ಮತ್ತೆ ಇದನ್ನು ಕೊಚ್ಚಿ ಪದಾರ್ಥ ಮಾಡುದು. ಎಲ್ಲರಿಗೂ ಗೊತ್ತುಂಟು, ಕೆಲವರಿಗೆ ಗೊತ್ತಿರುದಿಲ್ಲ.
ಆದ್ರೆ ಇದು ಅದೇ ತಕ್ಷಣ ಮಾಡ್ಲಿಕ್ಕಿಲ್ಲ, ವಿಷ ಅದು ಸಹ ಹೇಳಿ.
ಹೌದೌದೌದು, ಇದನ್ನ ವಿಷ. ಇವತ್ತು ಈ ತುಂಡು ಮಾಡಿ ಇವತ್ತೇ ಪದಾರ್ಥ ಮಾಡ್ಲಿಕ್ಕಿಲ್ಲ. ಇದನ್ನು ನೀರಲ್ಲಿ ಹಾಕ್ಲಿಕ್ಕೆ ಉಂಟು. ತುಂಡು ಚಿಕ್ಕ ಚಿಕ್ಕ ತುಂಡು ಮಾಡಿ ನೀರಲ್ಲಿ ಹಾಕಿಡ್ಲಿಕ್ಕೆ ಒಂದು ದಿವಸ. ಕೆಲವರುಂಟಲ್ಲ 3 ದಿವಸ ಕೂಡ ಇಡ್ತಾರೆ. ನಾನು ಒಂದು ದಿವಸ ಇಟ್ಟು ಮತ್ತೆ ಅದನ್ನು ನೀರು ತೆಗೆದು ಪದಾರ್ಥ ಮಾಡುದು.
ಅದು ಒಂದು ದಿನ ಇಟ್ಟರೆ ಅದರ ವಿಷಾಂಶ ಎಲ್ಲ ಹೋಗ್ತದೆ, ಅದಕ್ಕೋಸ್ಕರ ಇಡುದು ನೀರಲ್ಲಿ ನೆನೆಸಿ, ತಕ್ಷಣ ಮಾಡಿದ್ರೆ ವಿಷ.
ಹೋಗ್ತಾರೆ ನೀರು. ಈ ನೀರು ಹೋಗುವ ನದಿ ಉಂಟು, ನದಿಯಲ್ಲಿ ಇಡ್ತಾರೆ ಕಟ್ಟಿ, ಒಂದು ಬಟ್ಟೆಯಲ್ಲಿ ಕಟ್ಟಿ ಇದನ್ನು ತುಂಡು ಚಿಕ್ಕ ಚಿಕ್ಕ ತುಂಡು ಮಾಡಿ ಕಣಿಲೆಯನ್ನು ಬಟ್ಟೆಯಲ್ಲಿ ಕಟ್ಟಿ ನದಿಯಲ್ಲಿ ಇಡುದು. ಆ ಬಟ್ಟೆಯನ್ನೇ ಕಟ್ಟಿ ಇಡುದು, ಅಂದ್ರೆ ಒಂದು ಮರಕ್ಕೆ ಯಾವ್ದೋ ಗುಂಟು ಹಾಕಿ ಕಟ್ಟುದು, ವಿಷ ಎಲ್ಲ ಹೋಗ್ತದೆ ಹಾಗೆ ಕಟ್ಟಿದ್ರೆ. ನನ್ನ ಅಮ್ಮನ ಅಮ್ಮನ ಮನೆಯಲ್ಲಿ, ಅಜ್ಜಿ ಮನೆಯಲ್ಲಿ ಅದೇ ರೀತಿ ಇಡ್ತಿದ್ರು, ಹಾಗೆ ನಂಗೆ ಗೊತ್ತು.
ಇನ್ನು ಸ್ಟಾರ್ಟ್ ಆಗಿದೆ ಕಾನಿಲೆ, ಪತ್ರೊಡೆ, ತೇಟ್ಲ, ಹಾಗೆ ಬೇರೆ ಬೇರೆ ಇದು ಅಡುಗೆಗಳು ಮಾಡ್ಲಿಕ್ಕೆ. ಇಲ್ಲಿ ಮಳೆಗಾಲದಲ್ಲಿ ನಮ್ಮ ಆಚೆ ಹೆಚ್ಚಾಗಿ ಮಾಡ್ತಾರೆ, ಬೇರೆ ಬೇರೆ ಅಡುಗೆ ಮಾಡ್ತಾರೆ. ನಮಗೆ ಕನಿಲೆ ತಿಂದಾಗಿದೆ, ಮತ್ತೆ ಇನ್ನು ಪತ್ರೊಡೆ ಅದೆಲ್ಲ ಮಾಡ್ಲಿಕ್ಕುಂಟು, ಆಟಿ ಎಲ್ಲ ಹಾಗೆ ಎಲ್ಲ ಆಷಾಢ ಹಾಗೆ ಎಲ್ಲ ಇಲ್ಲಿ ಮಾಡ್ತಾರೆ ಎಲ್ಲರೂ.
ಇವತ್ತು ಉಪ್ಪಳಚಿರಿ ಪದಾರ್ಥ ಮಾಡುವ ಅಂತ ಮಧ್ಯಾಹ್ನಕ್ಕೆ. ಅದನ್ನೀಗ ತೆಗೆದು ಚಂದ ಮಾಡಿ ತೊಳೆದು ಅದನ್ನು ಈಗ ತುಂಡು ಮಾಡಬೇಕು, ಬೇಗ ಉಪ್ಪು ಎಲ್ಲ ಹೋಗ್ತದೆ. ಇದು ಹಣ್ಣು ನೋಡಿ, ಈ ವರ್ಷದಲ್ಲ, ಇದು ಕಳೆದ ವರ್ಷದ್ದು ಹಣ್ಣು ಸ್ವಲ್ಪ ಹಣ್ಣಾಗಿತ್ತು, ಅದನ್ನು ಸಹ ಉಪ್ಪಲ್ಲಿ ಹಾಕಿಟ್ಟಿದ್ದೇನೆ ನಾನು. ಸ್ವಲ್ಪ ಕೂಡ ಹಾಲಾಗಲಿಲ್ಲ ನೋಡಿ.
ಮತ್ತೆ ಇದು ಕಳೆದ ವರ್ಷದಲ್ಲಿ ಉಪ್ಪಲ್ಲಿ ಹಾಕಿಟ್ಟದ್ದು, ಇದು ಹಣ್ಣಾಗಿತ್ತು. ಉಪ್ಪಟ್ಟು ಪಚ್ಚಿರ ಹಲಸಿನ ಸೋಳೆಯ ಪದಾರ್ಥ ಆಯ್ತು ನೋಡಿ, ಆಗ್ಲೇ ಆಗಿದೆ. ಈಗ ಅದು ಡ್ರೈ ಆಗಿದೆ, ಅಂದ್ರೆ ಸ್ವಲ್ಪ ಟೈಮ್ ಆಯ್ತು ಹಾಗೆ ಹಾಗೆ ಡ್ರೈ ಡ್ರೈ. ನಮ್ಮ ಬೆಕ್ಕು ಬಾರಿ ಮಂಡೆ ಬೆಚ್ಚದಲ್ಲಿ ಉಂಟು ನೋಡಿ, ಆಗದಿಂದ ಯೋಚನೆ ಮಾಡ್ತಾ ಉಂಟು ಇವತ್ತೆಂತ ಮಾಡ್ತಾರೆ, ಎಂತ ತಿನ್ಲಿಕ್ಕೆ ಕೊಡ್ತಾರೆ ಅಂತ ನೋಡುದಾ ಅಂತ. ಪಿಂಕು ಇಲ್ಲಿ ನೋಡು, ಎಂತ ಇರುವುದ್ರಲ್ಲಿ ಚಿಕ್ಕದಿದೆ ಬೇಕು ನಮ್ಮ ಮನೆಯಲ್ಲಿ.
ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಬೇಕಾ? ಸ್ನ್ಯಾಕ್ಸ್ ಹಾ ಬೇಕಂತ ಅದಕ್ಕೆ. ಸ್ನ್ಯಾಕ್ಸ್ ಬೇಕಾ?
ಮನೆಯಲ್ಲಿ ಫ್ರೈ ಮಾಡಿ.
ಹಾ, ಇಲ್ಲ ಕೂಗುದಿಲ್ಲ ಬೇಕಂತ.
ಈಗಿಲ್ಲ. ಆಗ ಬೆಳಿಗ್ಗೆ ಹಾಕಿ ಆಗಿದೆ ಅದು. ನಾವು ಇವರು ಒಂದು ಸ್ನ್ಯಾಕ್ಸ್ ಮಾಡಿದ್ದು ತಿಂತದಲ್ಲ, ಅದನ್ನು ಹಾಕ್ಲಿಕ್ಕೆ ಅಲ್ಲ.
ಅದು ಬೇಕಂತ ಕೂಗುದು, ಇಲ್ಲಾಂದ್ರೆ ಕೂಗುದೇ ಇಲ್ಲ.
ಹಾ. ಸಾಕು, ಇಲ್ಲ ಹಾಕ್ಲಿಕ್ಕೆ ಈಗ ಆಗ ಹಾಕಿ ಆಗಿದೆ.
ಸ್ನ್ಯಾಕ್ಸ್ ಬೇಕಾ? ಸ್ನ್ಯಾಕ್ಸ್ ಹಾ, ಬೇಕು ಬೇಕಂತ.
ಇಲ್ಲ ಇಲ್ಲ ಇಲ್ಲ. ಶಂಕ ಹೂ, ಅದಕ್ಕೆ ಇದೆಲ್ಲ ಹಾಕಿದ್ದು ದಾರ, ಅಂದ್ರೆ ಫುಲ್ ಸ್ಪ್ರೆಡ್ ಆಗ್ಲಿ ಅಂತ ಹೇಳಿ ಹಾಕಿದ್ದು. ಈ ಶಂಖ ಹೂ ನೋಡಿ, ಅದರದ್ದು ಪಲಾವು ಮತ್ತೆ ಟೀ ಎಲ್ಲ ಮಾಡ್ತಾರೆ.
ಟೀ ಎಲ್ಲ ಮಾಡಿದ್ರೆ ಒಳ್ಳೆದಂತ ಇದು, ಇದನ್ನು ಮಾಡಿ ಕುಡಿದ್ರೆ.
ಯಾರಿಗಾದ್ರೂ ಇದರದ್ದು ಉಪಯೋಗ ಗೊತ್ತುಂಟ ಶಂಖ ಹೂ ಇದು?
ನಂಗೆ ಅಷ್ಟು ಗೊತ್ತಿಲ್ಲ. ನಾವು ಇದು ಪಲಾವ್ ಮಾಡಿದ್ದೇವೆ.
ಪಲಾವ್ ಮಾಡಿದ್ದೇವೆ ನಾವು.
ಇದು ಎಸಲು ಉಂಟಲ್ಲ, ಇದು ಜಾಸ್ತಿ ಉಂಟು ಎಸಲು, 5 ಎಸಲು ಉಂಟು ಇದರಲ್ಲಿ.
ಐದು ಸಲ ಇದು ಸಿಂಗಲ್ ಇದು ಸಹ ಬರ್ತದೆ, ಸಿಂಗಲ್ ಇದು ಮಾತ್ರ ಡಬಲ್ ಲೇಯರ್ ಇದು.
ಸಿಂಗಲ್ದು ಬರ್ತದೆ, ಇದು ದೊಡ್ಡದು ಮತ್ತೆ ಚಂದ ಉಂಟಲ್ಲ.
ಇದರದ್ದು ಪಲಾವ್ ಮತ್ತೆ ಟೀ ಎಲ್ಲ ಮಾಡಿದ್ರು ಬಾರಿ ಒಳ್ಳೇದಂತೆ ಆರೋಗ್ಯಕ್ಕೆ. ಕೆಳಗೆ ಜಿಡ್ಡೆ ಪರ್ಣಗುಂಡಲ ಹಾಕಿದ್ದು ಅಲ್ಲಿ, ಅಂದ್ರೆ ನೀರು ಮಳೆ ಬರ್ತದಲ್ಲ, ಅದಕ್ಕೆ ನಾವೆಲ್ಲ ಹೂವಿನ ಗಿಡ ಸೈಡ್ ಇಟ್ಟಿದ್ದೇವೆ, ಜೋರು ಮಳೆ ಬಂದ್ರೆ ಅಂತ ಹೇಳಿ. ಇದು ಫುಲ್ ಚಂದ ಮಾತ್ರ ಮನೇಲಿ ಇದ್ರೆ ಎಲ್ಲ. ಈ ಹೂ ನೋಡಿ, ಇದರ ಹೆಸರಿಗೆ ನಂಗೆ ಬರುದಿಲ್ಲ. ಅವತ್ತು ನಾವು ಹಲಸು ಮೇಳದಿಂದ ಇದರದ್ದು ಇದು ತಂದದ್ದು ಗೆಡ್ಡೆ. ಈ ಹೂ ಇದ್ದು ಎಲ್ಲ ಸತ್ತಿತ್ತು, ಈಗ ವಾಪಸ್ ಜೀವ ಆಗಿದೆ.
ಭತ್ತದ ಗಿಡದಾಗೆ ಇದರ ಗಿಡ ಉಂಟಲ್ಲ ಹಾಗೆ ನೋಡಿ.
ಈ ರೀತಿ ದಪ್ಪ ದಪ್ಪ ಎಲೆಯಲ್ಲಿ ನೋಡಿ.
ಮತ್ತೆ ಇದು ನೋಡಿ, ಈ ನುಗ್ಗೆ ಗಿಡ ಉಂಟಲ್ಲ, ತುಂಡು ಮಾಡ್ಲಿಕ್ಕೆ ಉಂಟು ನಾನು. ಯಾಕಂತ ಹೇಳಿದ್ರೆ ನೋಡಿ ಮೇಲೆ ಹೋಗಿದೆ, ಎಂತ ನುಗ್ಗೆಕಾಯಿ ಸಹ ಇಲ್ಲ, ಎಂತ ಸಹ ಇಲ್ಲ. ಅವತ್ತು ನಾವು ತಂದೆವು ನೋಡಿ ಇಲ್ಲಿಂದ, ಅಲ್ಲಿಂದ ನರ್ಸರಿಯಿಂದ, ಅದೇ ಗಿಡ ಈಗ ದೊಡ್ಡದಾಗಿ ಇಷ್ಟು ದೊಡ್ಡದಾಗಿದೆ. ಇದುಂಟಲ್ಲ ತುಂಡು ಮಾಡ್ಬೇಕಂತ ಹೇಳಿದ್ದಾರೆ, ಈಗ ತುಂಡು ಮಾಡ್ಲಿಕ್ಕೆ ಉಂಟು. ಈಗ ತುಂಡು ಮಾಡುದಿಲ್ಲ. ಪದಾರ್ಥ ಇದನ್ನು ಎಲೆಯನ್ನು ಪದಾರ್ಥ ಇಲ್ಲಿಂದ ತುಂಡು ಮಾಡಿ, ಇಲ್ಲಿಂದೆಲ್ಲ ತುಂಡು ಮಾಡ್ಲಿಕ್ಕೆ ಉಂಟು. ತುಂಡು ಮಾಡಿ ಮತ್ತೆ ಪದಾರ್ಥ ಮಾಡುದು, ಮತ್ತೆ ಇದನ್ನೇ ಇಡುದು. ಇದು ಆಗ್ತಾ ಇದೆ ನೆಟ್ಟರೆ, ಇದು ಕಸಿತಲ್ಲ, ಗೊತ್ತಿಲ್ಲ ಎಂತ ಆಗ್ತದೆ ಇಲ್ವಾ ಅಂತ. ನೋಡಿ ಎಷ್ಟು ದೊಡ್ಡದು ಹೋಗಿದೆ, ಎಷ್ಟು ದೊಡ್ಡದು ಉಂಟು. ಇದು ಪುನಃ ನೋಡಿ, ಗಿಡವನ್ನೇ ತಂದು ನೆಟ್ಟದ್ದು ಆಚೆ ಮನೆಯಿಂದ.
ಈಗ ಅದು ಬಂದದ್ದು ಸ್ವಲ್ಪ ಹೊತ್ತು ತೋಟದಕ್ಕೆ ಹೋಗಿ ಬರುವ ಅಂತೇಳಿ. ಮಳೆ ಬರುವಾಗ ಹೋಗ್ಲಿಕ್ಕೆ ಭಾರಿ ಕಷ್ಟ ಆಗ್ತದೆ. ಹಾಗೆಲ್ಲ ವಿಷಯ. ಹಾಗೆ ಮತ್ತೆ ನುಗ್ಗೆಕಾಯಿ ನೋಡಿದ್ರಲ್ಲ, ಅದನ್ನು ಇನ್ನು ಇದು ಮಾಡೋದಂತೆ, ಅದನ್ನು ತುಂಡು ಮಾಡಿ ಇದು ಮಾಡೋದು ಎಂತ ಚಿಗುರು ಬರ್ಲಿಕ್ಕೆ ಬಿಡುದು, ದೊಡ್ಡ ಆಗ್ತದಲ್ಲ ಹಾಗೆ.
ಈ ಕಬ್ಬು ಉಂಟಲ್ಲ, ಇದನ್ನು ನೆಡ್ಲಿಕ್ಕೆ ಆಗ್ತದೆ. ಇದರ ಚಿಕ್ಕ ಚಿಕ್ಕ ಮಾರಿ ಉಂಟಲ್ಲ, ಇಲ್ಲಿಂದ ಬಂದು ಇಲ್ಲಿಂದ ನೋಡಿ ಇದೆಲ್ಲ ನೆಡುದು. ನಾವು ನೆಟ್ಟಿದ್ದೇವೆ. ಇದನ್ನು ಇಲ್ಲಿಂದ ತುಂಡು ಮಾಡುದು, ನೆಡುದು, ಇದನ್ನು ನೆಡುದು ಪಿಲ್ಲೆಯನ್ನು ತೆಗೆದು, ಅಂದ್ರೆ ಈ ಗಂಟನ್ನು ಇಲ್ಲಿಂದ ತೆಗೆದು ನೆಡ್ಲಿಕ್ಕೆ ಆಗ್ತದೆ. ಅಲ್ಲಿ ನೆಟ್ಟಿದ್ದೇವೆ ನಾವು, ಅಲ್ಲಿ ತಗೊಂಡೋಗಿ. ಇದೇ ಕಟ್ ಮಾಡ್ಬೇಕಂತೆಲ್ಲ ಇಲ್ಲ, ಇದು ಸಾಕ್ತದೆ. ಮತ್ತೆ ಇದರ ಇದು ಉಂಟಲ್ಲ, ಇದರ ಚಿಗುರು, ಇದು ಸಾಕ್ತದೆ ನೆಡ್ಲಿಕ್ಕೆ. ಇದನ್ನು ತುಂಡು ಮಾಡುದು, ಇದನ್ನು ನೆಡುದು. ಹಾಗೆ ನೆಟ್ಟದ ಒಂದು ಪೀಸನ್ನು. ಬಂಗಾರದ ಹೂವು ನೋಡಿ ಇಲ್ಲಿ ನೋಡಿ, ಈ ಬೆಕ್ಕು ಒಂದು ಮಳೆ ಬಿಟ್ಟಿದೆ, ಹಾಗೆ ಹೊರಗೆ ಬಂದಿದೆ, ಮತ್ತೆಲ್ಲ ಒಳಗೆ ಉಂಟು. ಇದುಂಟ ನನಗೆ ಒಂದು ಬೆಕ್ಕುಂಟ ನಿನ್ನೆ ಕಚ್ಚಿದಂತ, ಕಚ್ಚಿದಲ್ಲ, ಇದು ಪರಚಿದ್ದು ಹೀಗೆ ಇಲ್ಲಿಂದ ಇಲ್ಲಿಂದ ಹಿಡಿದು ಇಲ್ಲಿಂದ ಓಪನ್ ಆಗಿದೆ ಇಲ್ಲಿ. ನಾನು ಅದರ ಬಾಲ ಅವನಿಗೆ ಮುಟ್ಟಿದ್ದು, ಅಲ್ಲಿ ಕೂತ್ಕೊಂಡಿತ್ತು, ಮುಟ್ಟುವಾಗ ಅಲ್ಲಿ ಹೀಗೆ ಮಾಡಿದ್ದು ನೋಡಿ ಇಲ್ಲಿ.
ಅವರೆಂತ ಮಾಡಿದ್ದು ಗೊತ್ತುಂಟು, ಅದರ ಬಾಲವನ್ನು ಇಟ್ಕೊಂಡು ಅದಕ್ಕೆ ಕೊಟ್ಟದ್ದು ಹೀಗೆ.
ಹೌದಂತ. ಅದನ್ನ ಬಾಲ.
ಅದಕ್ಕೆ ಹೀಗೆ ಅದು ಬಾಲವನ್ನು ಹೀಗೆ ಇಟ್ಕೊಳ್ತದಲ್ಲ, ಹೀಗೆ ಇಟ್ಕೊಳ್ಳುವಾಗ ಅದರದ್ದು ಕೈ ಅವರ ಕೈಗೆ ತಾಗಿತದು, ಫುಲ್ ಪರಚಿದು, ತುಂಬಾ ಬ್ಲಡ್ ಹೋಗಿದೆ. ಹಾಗೆ
ಈ ರೀತಿ ಆಗಿದೆ ಅದು. ಇದು ಉರಿತಾ ಉಂಟು ನೀರು ಬಿದ್ದ ತಕ್ಷಣ.
ಅದು ಸ್ವಲ್ಪ ಜಾಸ್ತಿ ಪರಚಿದೆ. ಅಂದ್ರೆ ಅದು ಈಗ ನೋಡಿ ಬೆಕ್ಕು ಒಮ್ಮೆ ಹೀಗೆ ಹಿಡಿಯುವಾಗ ಅದು ಇದು ಮಾಡ್ತದಲ್ಲ, ಹೀಗೆ ಹೀಗೆ ಮಾಡುವಾಗ ನೋಡಿ, ಆಗ ಇವರ ಕೈಯಲ್ಲೇ ಇತ್ತು, ಹಾಗೆ ಪರಚಿ ಅದು ಇದಾಗೆ ಪರಚಿದಾಗೆ ಆಗಿದೆ. ಹಾಗೆ ಜಾಗೃತಿಯಾಗಿರ್ಬೇಕು ಬೆಕ್ಕಲ್ಲೆಲ್ಲ ಇದು ಮಾಡುವಾಗ ಅಂತ. ಅದಕ್ಕೆ ಗೊತ್ತಿರುದಿಲ್ಲ ಅಲ್ಲ, ಅದು ಹೀಗೆ ಇಟ್ಕೊಳ್ಳಿಕ್ಕೆ ಬರುದಷ್ಟೇ. ಹಾಗೆ ಅದಕ್ಕೆ ಸಹ ಗೊತ್ತಿರ್ಲಿಲ್ಲ, ಇವರಿಗೆ ಸಹ ಗೊತ್ತಿರ್ಲಿಲ್ಲ ಎಂತ ಇದು ಪರಿಚಿತದೆ ಅಂತ ಹೇಳಿ.
ನೋಡಿ, ನನಗೆ ಪರಚಿದ್ದು ನಿನ್ನೆ.
ಇದು
ಇದರ ಬಾಲ ಉಂಟಲ್ಲ, ಹೀಗೆ ಇಟ್ಕೊಂಡು ನಾನು ಅದು ಕಚ್ಚಿದ ವಾಪಸ್ ಹೆದರಿಕೆ ಆಗ್ತದೆ.
ನೋಡ್ತಾ ಉಂಟು ಅದು.
ಹೀಗೆ ಹೀಗೆ ಮಾಡಿ ಇದಕ್ಕೆ ಈ ಬಾಲ ಅವನಿಗೆ ಕೊಟ್ಟದ್ದು, ಇದಕ್ಕೆ ಹೀಗೆ ಮಾಡಿ ಹೀಗೆ ಇದರ ಬಾಲ ತುದಿಯನ್ನು ಕೊಟ್ಟದ್ದು. ಅಲ್ಲಿ ಕೂತ್ಕೊಂಡಿತ್ತು ಅದು. ಇದು ನೆಕ್ಲಿಕ್ಕೆ ಇಲ್ಲಿ ಎಡಕುದಿಲ್ಲಲ್ಲ, ಅದಕ್ಕೆ ಹೀಗೆ ಕೊಟ್ಟದ್ದು. ಪರಚಿದ್ದು ಹೀಗೆ ಎಂತ ಮಾಡುದಿಲ್ಲ ಅಲ್ಲಿ ಅದು ಕೂತ್ಕೊಂಡಿರುವಾಗ.
ಹೀಗೆ ಮಾಡುದು ಅದು
ಎಂತಾದ್ರು ಬೆಕ್ಕು ಕಚ್ಚಿದ್ರೆ ಮತ್ತೆ ಎಂತ ನಂಜಿದೆ ಎಂತಾದ್ರು ಕಚ್ಚಿದ್ರೆ ನಿಮಗೆ ಇದು ಉಂಟಲ್ಲ, ಇದು ಎಂತದು ಕೈ ಬೇವಿನ ಎಣ್ಣೆ, ಕೈ ಬೇವಿನ ಎಣ್ಣೆ ಸ್ವಲ್ಪ ಹಚ್ಚಿ, ನಾನು ನಿನ್ನೆ ಹಚ್ಚಿ ಬಿಟ್ಟಿದ್ದೇನೆ.
ಕೈ ಬೇವಿನ ಎಣ್ಣೆ.
ಅದು ಎಲ್ಲಿಯಾದ್ರೂ ನಮ್ಮ ಮನೆಯ ಬೆಕ್ಕೇ ಇದು, ಎಲ್ಲಿ ಸಹ ಹೋಗುದಿಲ್ಲ ಬೆಕ್ಕು. ಇಲ್ಲಾದ್ರೂ ಬೇರೆ ಬೆಕ್ಕು ಇಲ್ಲಾದ್ರೂ ಎಂತಾದ್ರು ಕಚ್ಚಿದ್ರೆ ಉಂಟಲ್ಲ, ಬೇರೆ ಬೆಕ್ಕು ಇಲ್ಲ ತಿರುಗಾಡಿ ಬರ್ತದೆ ನೋಡಿ, ಆ ಬೆಕ್ಕು ಕಚ್ಚಿದ್ರೆ ನೀವು ಇಂಜೆಕ್ಷನ್ ತಗೋಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಎಲ್ಲಿಯಾದ್ರೂ ಹುಚ್ಚು ನಾಯಿ ಎಲ್ಲ ಕಚ್ಚಿದ್ರೆ ಅದಕ್ಕೆ ಇದು ಎಲ್ಲಿ ಹೋಗುದಿಲ್ಲ ಈ ಬೆಕ್ಕು, ಮನೆಯಲ್ಲೇ ಇರುದು, ಆ ಒಂದು ಬೆಕ್ಕು ಮನೆಯಲ್ಲೇ ಇರುದು.
ಅಂದ್ರೆ ಅದೆಂತ ಗೊತ್ತುಂಟ, ನಾವು ಬೆಕ್ಕುಗಳು ತಿರ್ಗ್ಲಿಕ್ಕೆ ಹೋಗ್ತದಲ್ಲ, ಅಂತ ಬೆಕ್ಕುಗಳು ಹೀಗೆ ಪರಿಚಿದ್ರೆ ನೀವು ಡಾಕ್ಟರ್ ಹತ್ರ ಹೋಗ್ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಆ ಬೆಕ್ಕಿಗೆ ಎಂತ ಕಚ್ಚಿರ್ತದೆ, ಯಾವ ಬೆಕ್ಕು ಅಥವಾ ಯಾವ್ದೋ ನಾಯಿ ಎಂತಾದ್ರೂ ಹೀಗೆ ಪರಿಚಿದ್ರೆ ಗೊತ್ತಿರುದಿಲ್ಲಲ್ಲ. ಇಲ್ಲಿದು ಈ ಬೆಕ್ಕು ಎಲ್ಲಿಗೂ ಹೋಗುದಿಲ್ಲ, ಇವರಿಗೆ ಪರಿಚಿತ ಬೆಕ್ಕು ಎಲ್ಲಿಗೂ ಹೋಗುದಿಲ್ಲ, ಇಲ್ಲೇ ಇರುದು. ಅದು ಸುತ್ತಲಿಕ್ಕೆ ಹಾಗೆಲ್ಲ ಹೋಗುದಿಲ್ಲ. ಹಾಗೆ ಅದಕ್ಕೆ ಅವರು ಈ ಕೈ ಬೇವು ಹಚ್ಚಿದ್ದು, ಮತ್ತೆ ಅದು ಕಡಿಮೆ ಆಗ್ತದೆ. ನನಗೆ ಒಂದ್ಸಲ ಎಂತ ಆಗಿತ್ತು ಅಂತ ಹೇಳಿದ್ರೆ, ನಾನು ಹೀಗೆ ಬೆಕ್ಕಿಗೆ ಅದು ಆಟಾಡಿಸುವ ಒಂದು ಹಕ್ಕಿದು ಬರ್ತದೆ, ಅದನ್ನು ಹೀಗೆ ಮಾಡಿದ್ದು.
<laughs> ಅದು
ಅದು ಹೀಗೆ ಮಾಡುವಾಗ ಮೇಲೆ ಹಾರಿ ಅದದ್ದು ಇಲ್ಲಿ ನನಗೆ ಲಿಪ್ಸಿಗೆ ಅವತ್ತು ಆ ಬೆಕ್ಕು ಸತ್ತಿದೆ ಈಗ, ಲಿಪ್ಸಿಗೆ ಹೀಗೆ ಆಗಿದೆ ಒಂದು, ಹಾಗೆಲ್ಲ ಆಗ್ತದೆ.
ಅಲ್ಲಿ ತಾಕಿದೆ ಗೊತ್ತಲ್ಲ. ಹಾಗೆಲ್ಲ ಆಗ್ತದೆ. ಈ ಚಿಕ್ಕ ಮಕ್ಕಳನ್ನೆಲ್ಲ ಬಿಡಬೇಬಾರ್ದು, ಬಿಡಬಾರ್ದು ಬೆಕ್ಕಿನ ಹತ್ರ.
ಹಾಗೆ ಭಾರಿ ಕಷ್ಟ. ಅಂದ್ರೆ ನಾವು ಸುಮ್ಮನೆ ಇದ್ರೆ ಎಂತ ಮಾಡುದಿಲ್ಲ, ಅದಕ್ಕೆ ಆಟ ಆಡುವಾಗೆ ಆದ್ರೆ ಎಂತಾದ್ರೂ ಆದ್ರೆ ಎಲ್ಲ ಆಗ ಹಾಗೆಲ್ಲ ಮಾಡುವಾಗ ಬೆಕ್ಕುಗೆ ಇದು ಬೆಕ್ಕಿನ ನೀಲ ತಾಗ್ತದೆ ನಮ್ಗೆ.
ಅದು ಇಲ್ಲದೆ ಎಂತ ಮಾಡುದಿಲ್ಲ, ಇಲ್ಲದೆ ಎಂತ ಮಾಡುದಿಲ್ಲ.
ಹಾಗೆ ಭಾರಿ ಜಾಗೃತಿ ಆಗಿರ್ಬೇಕು.
ಬರುದಿಲ್ಲ ಹತ್ರ, ಈ ಕೈ ಬೇವಿನ ಹತ್ರ ಬರುದಿಲ್ಲ ಈಗ,
ಈ ಬೆಕ್ಕಿಗೆ ಗೊತ್ತುಂಟು ಅದು ಇದು ಕೈ ಬೇವು ಅಂತ, ಅಲ್ಲಿ ಕೈ ಕೈ ಅಂತ ಹೇಳಿ ಬೇಡ ತಾಗಿಸ್ಬೇಡಿ.
ಬರುದಿಲ್ಲ ಬರುದಿಲ್ಲ ಅದು. ಇದು ನೋಡಿ ಹೋಗುದು ಯಾವ ಬಡ್ಡ ಉಂಟಲ್ಲ, ಬಡ ಬಾ, ನೀನೆಲ್ಲ ಕಚ್ಚಿದೀನಿ ಬಾ ಈಗ ಬಾ, ನೀನು ನಿನ್ನೆ ಕಚ್ಚಿದಿ ನನಗೆ ಬಡ್ಡ ಈಗ ಬಡ್ಡ ಬರುದಿಲ್ಲ, ಜಾಸ್ತಿ ಬ್ಲಡ್ ಹೋಗಿದೆ.
ಹಾಗೆ ಹಾಗೆ ಭಾರಿ ಜಾಗೃತಿಯಾಗಿರಿ ಬೆಕ್ಕಿಗೆ ಎಲ್ಲಾದ್ರೂ ಪರಿಚಿದ್ರೆ, ಜಾಸ್ತಿ ಪರಿಚಿದ್ರೆ ಎಲ್ಲ. ಮಳೆ ಪುನಃ ಬಂತಲ್ಲ. ಸಂಜೆಗೆ ಸ್ನ್ಯಾಕ್ಸ್ ಮಾಡಿದ್ದು, ಹಾಗೆ ಮಳೆ ಬರ್ತಾ ಉಂಟು, ಹಾಗೆ ಸ್ನ್ಯಾಕ್ಸ್ ತಿನ್ನುವ ಅಂತೇಳಿ. ಬೇರೆ ತಿಂಡಿ ಇಲ್ಲ, ಇದುವೇ ಇರುದು. ಇದು ಅಕ್ಕಿದುಂಟಲ್ಲ ಇವರು ಮಾಡಿದ್ದು, ಅದುವೇ ಇರುದು. ಕ್ರಿಸ್ಪಿಯಾದ ಸ್ನ್ಯಾಕ್ಸ್. ಸ್ವಲ್ಪ ಇದು ಮಾಡಿದ್ರೆ ಹುಡಿ ಹುಡಿ.
ಮತ್ತೆ ಇದು ಇದರದ್ದು ಚಾಟ್ಸ್ ಮಾಡ್ಲಿಕ್ಕೆ ಆಗ್ತದೆ. ಅಂದ್ರೆ ಇದನ್ನೆಲ್ಲ ಹುಡಿ ಮಾಡುದು, ಮತ್ತೆ ಇದಕ್ಕೆ ಟೊಮೆಟೊ, ಈರುಳ್ಳಿ ಮತ್ತೆ ಚಾಟ್ ಮಸಾಲೆ ಎಲ್ಲ ಹಾಕಿ ತಿನ್ಬೇಕು, ಒಳ್ಳೆ ರುಚಿ ಇರ್ತದೆ. ಈಗ ಇವತ್ತೊಂದು ಟಿಪ್ಸ್ ಉಂಟು. ಅಂದ್ರೆ ಕೆಲವರು ಈಗ ಪದಾರ್ಥ ಎಲ್ಲ ಮಾಡ್ತಾರಲ್ಲ, ಅಡುಗೆ ಮಾಡ್ತಾರಲ್ಲ, ಅಡುಗೆ ಮಾಡಿ ಅದರ ಸ್ಪೂನ್ನ ಬಗ್ಗೆ ಒಂದು ಟಿಪ್ಸ್, ಸಿಂಪಲ್ ಟಿಪ್ಸ್. ಕೆಲವರಿಗೆ ಗೊತ್ತಿರ್ಬೋದು, ಆದ್ರೂ ಅವರು ಹೇಳ್ತಾರೆ.
ಕೆಲವುಂಟಲ್ಲ ಪದಾರ್ಥವನ್ನು ಮಿಕ್ಸ್ ಮಾಡಿ ಈ ರೀತಿ ಇಟ್ಟು ಹೋಗ್ತಾರೆ ಸ್ಪೂನನ್ನು. ಅದಕ್ಕೆ ನಾವೆಂತ ಮಾಡುದು, ಇದನ್ನಿಗೆ ಮುಚ್ಚಿಡುದು ನೋಡಿ. ಮುಚ್ಚಿಟ್ಟರೆ ನಿಮಗೆ ಎಂತ ಕೂತ್ಕೋದಿಲ್ಲ, ನೊಣ ಆಗ್ಲಿ ಎಂತ ಕೂತ್ಕೋದಿಲ್ಲ. ಇಲ್ಲಾಂದ್ರೆ ಉಂಟಲ್ಲ, ನೀವು ಇದರ ಒಳಗೇನೆ ಹಾಕಿ ಬಿಡ್ಬೇಕು. ಪಾತ್ರೆ ಒಳಗೇನೆ ಇಟ್ಟರೆ, ಪದಾರ್ಥ ಮಾಡ್ತೇವೆ ಯಾವ ಪಾತ್ರೆಯಲ್ಲಿ ಅದರ ಒಳಗೆ ಇಟ್ಟು ಮುಚ್ಚಿಡ್ಬೇಕು. ಇಲ್ಲಾಂದ್ರೆ ಹೀಗೆ ಇಟ್ಟರೆ ಉಂಟಲ್ಲ, ಇದೇ ವಾಪಸ್ ಹಾಕಿದ್ರೆ ಅದರಲ್ಲಿ ನೊಣ ಕೂತು ಎಂತ ಇಲ್ಲ ಇದ್ರೆ ನಿಮಗೆ ಪ್ಲೇಟ್ ಮುಚ್ಚಬಹುದು. ಪ್ಲೇಟ್ ಉಂಟಲ್ಲ, ಅದು ಸಹ ಆಗ್ತದೆ ಮುಚ್ಚಿಡ್ಲಿಕ್ಕೆ.
ಅಂದ್ರೆ ಹೀಗೆ ಓಪನ್ ಅಲ್ಲೇ ಇಡಬಾರ್ದು ಅಂತೇಳಿ, ಓಪನ್ ಅಲ್ಲೇ ಇಟ್ರೆ ಅದು ಅದಕ್ಕೆ ಧೂಳು ಎಲ್ಲ ಕೂತ್ಕೊಳ್ತದಲ್ಲ. ಹೀಗೆ ಇಟ್ಟವರು ಹೀಗೆ ಮುಚ್ಚಿಡ್ಬೋದು.
ನಾವು ಇದಕ್ಕೆ ಅಂತ ಇಟ್ಟದ್ದು, ಹೀಗೆ ಇಟ್ಟು ಹೀಗೆ ಇಟ್ಟು ಹೋಗ್ಲಿಕ್ಕೆ ಮತ್ತೆ ಹಾಕ್ಬೋದು ವಾಪಸ್, ಎಂತ ಆಗುದಿಲ್ಲ. ಇಲ್ಲಾಂದ್ರೆ ಉಂಟಲ್ಲ, ಇದು ಇಲ್ಲಾಂದ್ರೆ ಪ್ಲೇಟ್ ಹೀಗೆ ಹೀಗೆ ಮುಚ್ಚಿಡ್ಬೇಕು. ಸ್ಪೂನನ್ನು ತೊಳೆದಿಡ್ಬೇಕು. ತೊಳೆದು ಹೀಗೆ ತೊಳೆಯದಿದ್ರೆ ಹೀಗೆ ಇಟ್ಟು ಹೋದ್ರೆ ಆಯ್ತು ಅರ್ಜೆಂಟಿಗೆ. ಈಗ ತೊಳೆದಿಟ್ರೆ ಎಷ್ಟು ಸಲ ತೊಳೆಯುದಲ್ಲ, ವಾಪಸ್ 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 ಪಾತ್ರೆಗೆ ಹಾಕ್ಲಿಕ್ಕೆ. ಅದಕ್ಕೆ ನಾವೀಗ ಇಟ್ಟು ವಾಪಸ್ ಹಾಕುದು ಹಾಗೆ.
ಮತ್ತೆ ಎಂತ ಗೊತ್ತುಂಟಾ, ಇದು ಪದಾರ್ಥಕ್ಕೆ ಕೆಲವರು ಇದಿಡ್ತಾರೆ, ಪದಾರ್ಥದ ಒಳಗೆ ಅಡುಗೆ ಎಂತ ಕರಿ ಸಾಂಬಾರಿನ ಒಳಗೆನೆ ಸ್ಪೂನ್ ಅಲ್ಲಿ ಇಡ್ತಾರೆ. ಹಾಗೆ ಇಟ್ಟರೆ ಎಂತ ಆಗ್ತದೆ ಅಂತ ಹೇಳಿದ್ರೆ, ಈ ಮುಚ್ಚಳ ಉಂಟಲ್ಲ, ಅಲ್ಲಿ ಓಪನ್ ಇರ್ತದೆ, ಹಾಗೆ ಎಂತಾದ್ರು
ಅದು ಸೈಡಿಂದ ಹೋಗ್ತದೆ ನೊಣ ಎಲ್ಲ.
ಹೋದ್ರೆ ಅಂತ ಹೇಳಿ
ಈ ಪದಾರ್ಥ ಉಂಟಲ್ಲ, ಈಗ ಮುಚ್ಚಿಡ್ತೇವೆ, ಆದ್ರೂ ಕೂಡ ಇಲ್ಲಿ ಓಪನ್ ಉಂಟು ನೋಡಿ, ಇಲ್ಲಿ ಓಪನ್ ಹೀಗೆ ಆಗ್ತದೆ, ಇದು ಓಪನ್ ಇರ್ತದೆ, ಎಂತ ಅದು ಒಳಗೆ ಹೋಗ್ತದೆ. ಅದಕ್ಕೆ ಬೇಕಾಗಿ ಕೆಲವೊಂದು ಪಾತ್ರೆ ಜಾಸ್ತಿ ಓಪನ್ ಇರ್ತದೆ ನೋಡಿ. ಈ ಪಾತ್ರೆಯಲ್ಲಿ ಹೀಗೆ ಇಟ್ಟರೆ ನೋಡಿ ಇದು ಓಪನ್ ಆಗ್ತದೆ, ನಿಲ್ಲುವುದಿಲ್ಲ. ಹೀಗೆ ಇಟ್ಟರೆ ಇಲ್ಲಿಂದ ಓಪನ್ ನೋಡಿ, ಒಂದು ಬೆರಳು ಹೋಗ್ತದೆ. ಅದಕ್ಕೆ ಬೇಕಾಗಿ ಹಾಗೆ ಇಟ್ಟರೆ ಒಳ್ಳೇದು, ಎಂತ ಕೂತ್ಕೊಳ್ಳೋದಿಲ್ಲ, ನೊಣ ಎಂತ ಕೂತ್ಕೊಳ್ಳೋದಿಲ್ಲ.
ಕೂಡ ಈ ಟಿಪ್ಸ್ ಅನ್ನು ಫಾಲೋ ಮಾಡ್ಬೋದು. ಅಂದ್ರೆ ಹೊರಗೆ ಹೆಚ್ಚಿನವರು ನಾನು ನೋಡಿದ್ದೇನೆ, ಬೇರೆಯವರ ಮನೆಯಲ್ಲಿ ಕೂಡ ಸ್ಪೂನ್ ಅನ್ನೆಲ್ಲ ಹೊರಗೆ ಇಟ್ಟು ಬಿಡ್ತಾರೆ, ಓಪನ್ ಅಲ್ಲೇ ಇಡ್ತಾರೆ. ಹಾಗೆ ಇಡೋದಕ್ಕಿಂತ ಮುಚ್ಚಿ ಅಂತದ್ದು ಇಟ್ಟರೆ ಭಾರಿ ಒಳ್ಳೇದು. ಹಾಗೆ ಹಾಗೆ ಮುಗಿಸುದು, ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.